ನಮಸ್ಕಾರ ಸ್ನೇಹಿತರೆ, ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೈಸೂರು ಅಂದರೆ ತಕ್ಷಣ ನೆನಪಾಗೋದೇ dasara. dasara ಅಂದರೆ ಎಲ್ಲದಕ್ಕೂ ಮುಂಚೆ ನೆನಪಾಗೋದು ವೈಭವೋಪೇರಿತವಾದಂತಹ ಜಂಬೂ ಸವಾರಿ. ಹೌದು ಸ್ನೇಹಿತರೆ, ಮೈಸೂರು dasara ಅಂದರೆ ಮೊದಲು ನೆನಪಾಗೋದು ಜಂಬೂ ಸವಾರಿ ಮತ್ತು ಚಿನ್ನದ ಅಂಬಾರಿ ಹೊತ್ತು ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕುವಂತಹ ದಸರಾದ ಆನೆಗಳು. ದಸರಾದ ಪ್ರಮುಖ ಆಕರ್ಷಣೆಯೇ ಈ ಜಂಬೂ ಸವಾರಿ. ಹಾಗಿದ್ರೆ ಸ್ನೇಹಿತರೆ, ದಸರಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ಅಂಬಾರಿಯನ್ನು ಹೊತ್ತ ಆನೆಯ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ತಿಳ್ಕೊಳ್ಳೋಣ. ಅದು ಕೃಷ್ಣದೇವರಾಜ ಒಡೆಯರ್ ಕಾಲ. ಅಂದೊಂದು ದಿನ ನಮ್ಮ karnataka ದ ಈಗಿನ ಪಿರಿಯಾಪಟ್ಟಣ ಬಳಿ ಇರುವಂತಹ ಬೆಟ್ಟದಪುರ ಎಂಬ ಹಳ್ಳಿಯ ಬಳಿ ಒಂದು ಕಾಡಾನೆ ಸೆರೆಯಾಗುತ್ತದೆ. ಹೀಗೆ ಸೆರೆ ಸಿಕ್ಕಂತಹ ಕಾಡಾನೆಯನ್ನು ಅರಮನೆಗೆ ತಂದು ಸಾಕಲಾಗುತ್ತದೆ ಹಾಗೂ ಆ ಆನೆಗೆ jayamarthanda ಎಂಬ ಹೆಸರನ್ನಿಡಲಾಗುತ್ತದೆ. ಮುಂದೆ ಜಯಮಾರ್ತಾಂಡನೇ ಮೈಸೂರು ದಸರಾದಲ್ಲಿ ಪ್ರಪ್ರಥಮ ಬಾರಿಗೆ ಚಿನ್ನದ ಅಂಬಾರಿಯನ್ನು ಹೊತ್ತ ಆನೆ ಎಂಬ ಹೆಗ್ಗಳಿಕೆಗೆ ಪಾತ್ರನಾಗುತ್ತಾನೆ. ಒಡೆಯರ್ ಕಾಲದಿಂದ ಆರಂಭವಾದಂತಹ ಈ ಚಿನ್ನದ ಅಂಬಾರಿ ಹೊರುವ ಕೆಲಸದಲ್ಲಿ jayamarthanda ಬರೋಬ್ಬರಿ ನಲವತ್ತೈದು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸುತ್ತಾನೆ. ಹೀಗಾಗಿ jayamarthanda ಮಹಾರಾಜರಿಗೆ ಬಹಳ ನೆಚ್ಚಿನ ಆನೆಯಾಗಿದ್ದ. ಮುಂದೆ ಜಯಮಾರ್ತಾಂಡನ ಸೇವೆಯನ್ನು ಪರಿಗಣಿಸಿ ಆತನ ಸವಿನೆನಪಿಗಾಗಿ ಅರಮನೆಯ ಮಹಾದ್ವಾರಕ್ಕೆ jayamarthanda ದ್ವಾರ ಎಂದೇ ಹೆಸರಿಡಲಾಗಿದೆ. ಇಂದಿಗೂ ನೀವು ಆ ದ್ವಾರವನ್ನು ಕಾಣಬಹುದು. ನಂತರ ಸಾವಿರದ ಒಂಬೈನೂರ ಎರಡರಲ್ಲಿ ವಿಜಯ ಬಹದ್ದೂರ್, ನಂಜುಂಡ, ರಾಮಪ್ರಸಾದ್, ಮೋತಿಲಾಲ್ ರಾಜ್ ಎಂಬ ಆನೆಗಳು ಜಯಮಾರ್ತಾಂಡನ ಕೆಲಸವನ್ನು ಮುಂದುವರೆಸುತ್ತವೆ. ಮುಂದುವರೆದಂತೆ ಐರಾವತ, ಬಿಳಿಗಿರಿ, ರಾಜೇಂದ್ರ, ದ್ರೋಣ, ಅರ್ಜುನ, ಬಲರಾಮ, ಅಭಿಮನ್ಯು ಮುಂತಾದ ಆನೆಗಳು ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡಿವೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ ಮಹಾರಾಜರನ್ನು ಹೊತ್ತೊಯ್ದ ಕೊನೆಯ ಆನೆ ಎಂದರೆ ಅದು ಬಿಳಿಗಿರಿ. ಹೌದು ಸ್ನೇಹಿತರೆ, ಮೊದಲೆಲ್ಲ ಅಂಬಾರಿಯ ಒಳಗೆ ಮಹಾರಾಜರನ್ನ ಕುಳ್ಳಿರಿಸಿ ಜಂಬೂ ಸವಾರಿ ನಡೆಸಲಾಗುತ್ತಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ತಾಯಿ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನಿಟ್ಟು ಮೆರವಣಿಗೆ ಮಾಡುವಂತಹ ಸಂಪ್ರದಾಯ ಬಂದಿತು. ಹೀಗೆ ಬಿಳಿಗಿರಿ ಎಂಬ ಆನೆ ಮಹಾರಾಜರನ್ನು ಹೊತ್ತೊಯ್ದಂತಹ ಕೊನೆಯ ಆನೆಯಾಗಿದೆ. ಹೀಗೆ ಬರೋಬ್ಬರಿ ನಲವತ್ತೈದು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತಂತಹ ಜಯಮಾರ್ತಾಂಡನಿಗೆ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್ ಹೊಡಿಲೇಬೇಕು ಸ್ನೇಹಿತರೆ. ನೋಡಿದ್ರಲ್ಲ, ಇದಿಷ್ಟು ಜಯಮಾರ್ತಾಂಡನ ಬಗೆಗಿನ ಮಾಹಿತಿ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರೆಲ್ಲ ಇನ್ನು ನಮ್ಮ ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.